ಎಲ್ಲರಿಗೂ ನಮಸ್ಕಾರ, Sabi Ruchiಗೆ ಸ್ವಾಗತ. ನಾನಿವತ್ತು ಡಿಫ್ರೆಂಟಾಗಿ rava rotti ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಕಡಿಮೆ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಂಡು ನಾವು ಇದನ್ನು ಮಾಡ್ಕೋಬಹುದು. ಬೆಳಿಗ್ಗೆ ಟಿಫನ್ಗೆ ನಾವು ಇದನ್ನು ಈಸಿಯಾಗಿ ಮಾಡ್ಕೋಬಹುದು. ಬನ್ನಿ ಈ ಒಂದು ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ನೀವು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕೂಡ ಪ್ರೆಸ್ ಮಾಡಿ. ಅದೇಗೆ ಮಾಡೋದು ಅಂತ ನೋಡೋಣ. ಮೊದಲೇದಾಗಿ ಒಂದು ಮಿಕ್ಸಿಂಗ್ ಬೌಲ್ ತಗೊಂಡಿದ್ದೀನಿ. ಅದಕ್ಕೆ ನಾನು ಮುಕ್ಕಾಲು ಕಪ್ ಆಗುವಷ್ಟು ಚಿರೋಟಿ ರವೆಯನ್ನು ತಗೊಂಡಿದ್ದೀನಿ. ನಾನಿಲ್ಲಿ ಚಿರೋಟಿ ರವೆಯನ್ನು ತಗೊಂಡಿರೋದು, ನೀವು ಬೇಕಾದರೆ ಬಾಂಬೆ ರವೆಯನ್ನು ಕೂಡ ಮಾಡ್ಕೋಬಹುದು. ಅದರಲ್ಲಿ ಕೂಡ ಇಲ್ಲಿ ನಾನು ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಕೂಡ ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಅರ್ಧ ಸ್ಪೂನ್ ಆಗುವಷ್ಟು ಓಂ ಕಾಳನ್ನು ಕೂಡ ಹಾಕೊಂಡಿದ್ದೀನಿ. ಇದರ ಜೊತೆಗೇನೆ ಎಳ್ಳನ್ನು ಕೂಡ ನಾನು ಹಾಕೊಂಡಿದ್ದೀನಿ. ಒಂದು ಎರಡು ಸ್ಪೂನ್ ಆಗುವಷ್ಟು ಎಳ್ಳನ್ನು ಹಾಕೊಂಡಿದ್ದೀನಿ. ಎಳ್ಳು ನಿಮಗೆ ಜಾಸ್ತಿ ಇಷ್ಟ ಅಂದ್ರೆ ಜಾಸ್ತಿ ಹಾಕೋಬಹುದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು ಮೊಸರನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಇವಾಗ ನಾನು ಒಂದು ಕಪ್ ಆಗುವಷ್ಟು ಮೊಸರನ್ನು ಇಲ್ಲಿ ಹಾಕೊಳ್ತಾ ಇದ್ದೀನಿ. ಹಾಕೊಂಡ್ಮೇಲೆ ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀರು ಹಾಕ್ಲಿಕ್ಕೆ ಹೋಗ್ಬೇಡಿ ನೀವು, ಹೀಗೇನೆ ನೀವು ಸ್ವಲ್ಪ ಸ್ವಲ್ಪ ಮೊಸರನ್ನೇ ಹಾಕೊಂಡು ಕಲಸ್ಕೋಬೇಕು. ಇವಾಗ ಚೆನ್ನಾಗಿ ಇದನ್ನ ಕೈಯಲ್ಲೇ ನಾದ್ಕೊಳ್ಳೋಣ. ನೋಡಿ, ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಸ್ವಲ್ಪ ಗಟ್ಟಿಯಾಗಿದೆ ಇದು, ಅದಕ್ಕೆ ನಾನು ಪುನಃ ಒಂದು ಕಪ್ ಆಗುವಷ್ಟು ಮೊಸರನ್ನೇ ಹಾಕೊಳ್ತಾ ಇದ್ದೀನಿ. ಸ ಒಂದೇ ಸಲ ಹಾಕೊಳ್ತಾ ಇಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕೊಂಡು ನಾನಿಲ್ಲಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಫ್ಟ್ ಆಗೋವರೆಗೂ ನಾವು ಇದನ್ನ ನಾದ್ಕೊಳ್ಳೋಣ. ನೋಡಿ, ಈ ಒಂದು ಹದಕ್ಕೆ ನಾನು ಇದನ್ನ ನಾದ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿಗೆನೇ ಇದೆ ಇದು, ತುಂಬಾ ಸಾಫ್ಟು ಇಲ್ಲ, ತುಂಬಾ ಗಟ್ಟಿನೂ ಇಲ್ಲ. ಇವಾಗ ಇದನ್ನ ಮುಚ್ಚಳ ಮುಚ್ಚಿ ಇಟ್ಬಿಡೋಣ. ಒಂದು ಕಾಲು ಗಂಟೆ ಇದು ಚೆನ್ನಾಗಿ ನೆನೆಲಿ. ನೋಡಿ, ಇವಾಗ ಒಂದು ಕಾಲು ಗಂಟೆ ಚೆನ್ನಾಗಿ ಇದು ನೆಂದಿದೆ ನೋಡಿ, ಸಾಫ್ಟ್ ಆಗಿದೆ. ರವೆ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಿದೆ ನೋಡಿ. ಇವಾಗ ನಾನು ಇದಕ್ಕೆ ಒಂದು ಎರಡು ದಪ್ಪ ದಪ್ಪದಾದ ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿನ, ಕರಿಬೇವು, ಕೊತ್ತಂಬರಿ ಸೊಪ್ಪನ್ನು ಕೂಡ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಮೀಡಿಯಂ ಸೈಜ್ ಆಗುವಷ್ಟು ಬೀಟ್ರೋಟನ್ನು ಕೂಡ ಇಲ್ಲಿ ತುರಿದು ನಾನು ಇಲ್ಲಿ ಹಾಕೊಳ್ತಾ ಇರೋದು. ಇದ್ರ ಜೊತೆಗೇನೆ ಕ್ಯಾರೆಟ್ ಒಂದು ಎರಡನ್ನು ತುರಿದು ಹಾಕೊಳ್ತಾ ಇದ್ದೀನಿ. ತರಕಾರಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಈ ಒಂದು ರೊಟ್ಟಿಗೆ ತುಂಬಾನೇ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಒಂದು ಇಡೀ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಹಾಕೊಂಡಿದ್ರೆ ಇನ್ನೊಮ್ಮೆ ನಾದ್ಕೊಳ್ಳೋಣ. ಚೆನ್ನಾಗಿ ಇದನ್ನ ನಾದ್ಕೊಳ್ಬೇಕು. ನೋಡಿ, ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ತುಂಬಾನೇ ಚೆನ್ನಾಗಿರುತ್ತೆ ಇದು. ಮಕ್ಕಳೆಲ್ಲ ತರಕಾರಿ ತಿನ್ನದಿರುವಂತ ಮಕ್ಕಳಿಗೆ ಈ ತರ ಒಂದು ರೊಟ್ಟಿಯನ್ನು ಮಾಡಿಕೊಡಿ, ತುಂಬಾನೇ ಇಷ್ಟಪಟ್ಕೊಂಡು ತಿಂತಾರೆ. ನೋಡಿ, ಇವಾಗ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ತರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪ ದಪ್ಪದ ಉಂಡೆಯನ್ನಾಗಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ದಪ್ಪ ತಕೊಂಡಿದ್ದೀನಿ ನಾನು. ನಿಮಗೆ ರೊಟ್ಟಿ ಚಿಕ್ಕದಾಗಿ ಬೇಕಂದ್ರೆ ನೀವು ಸ್ವಲ್ಪ ಚಿಕ್ಕದಾಗಿನೇ ಉಂಡೆಯನ್ನು ತಕೊಂಡು ತಟ್ಕೋಬಹುದು. ಇಲ್ಲಿ ನಾನು ಬಟರ್ ಪೇಪರ್ ಅನ್ನು ತಕೊಂಡಿದ್ದೀನಿ. ಬಟರ್ ಪೇಪರ್ಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಸವರ್ಕೊಳ್ಳೋಣ. ನೋಡಿ, ಈ ತರ ಎಣ್ಣೆಯನ್ನು ಸವರ್ಕೊಳ್ಬೇಕು. ಅವಾಗ ನಮಗೆ ರೊಟ್ಟಿ ತಟ್ಟುವಾಗಲೂ ಈಸಿ ಆಗುತ್ತೆ. ರೊಟ್ಟಿಯನ್ನು ನಾವು ತವದ ಮೇಲೆ ಹಾಕಿ ಆ ಪೇಪರನ್ನು ತೆಗೆಯುವಾಗಲೂ ಈಸಿ ಆಗುತ್ತೆ. ನೋಡಿ, ಇಷ್ಟು ದಪ್ಪ ತಕೊಂಡಿದ್ದೀನಿ. ಇವಾಗ ಇದನ್ನ ನೀಟಾಗಿ ನಾವು ರೌಂಡ್ಗೆ ತಟ್ಕೊಳ್ಳೋಣ. ಈ ತರ ಸ್ವಲ್ಪ ಕೈಗೆ ಎಣ್ಣೆಯನ್ನು ಹಾಕೊಂಡು ನಾವು ಇದನ್ನ ಕೈಯಲ್ಲೇ ಈ ತರ ತಟ್ಕೋಬೇಕು. ಆದಷ್ಟು ತೆಳುವಾಗಿ ಮಾಡ್ಕೊಳ್ಳಿ ನೀವು, ಅವಾಗ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತೆ ಬಿಸಿ ಬಿಸಿ ಇರುವಾಗ್ಲೇನೆ ನೀವು ಇದನ್ನ ತಿನ್ಬೇಕು, ಆವಾಗ್ಲೂ ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ಇಲ್ಲಿ ನಾನು ತವಾವನ್ನು ಕೂಡ ಬಿಸಿಗೆ ಇಟ್ಟಿದ್ದೀನಿ. ತವಾ ಕೂಡ ಚೆನ್ನಾಗಿ ಬಿಸಿ ಆಗಿದೆ. ನಾವು ತಟ್ಟಿರುವಂತ ಈ ರೊಟ್ಟಿಯನ್ನು ತವಾದ ಮೇಲೆ ಹಾಕೊಳ್ಳೋಣ. ಹಾಕೊಂಡು ಒಂದ್ ಎರಡು ನಿಮಿಷ ಹಾಗೆ ಬಿಟ್ಬಿಡಿ. ಅವಾಗ ನಮಗೆ ನೀಟಾಗಿ ಪೇಪರ್ ಇದೆ ನೋಡಿ, ಬಟರ್ ಪೇಪರ್, ಅದನ್ನು ಕೂಡ ತೆಗೆದು ಬಿಡಬಹುದು. ನೋಡಿ, ಇಲ್ಲಿ ಒಂದೆರಡು ನಿಮಿಷ ಆಗಿದ್ದೆ. ನೀಟಾಗಿ ನಾವು ಈ ಪೇಪರ್ ಅನ್ನು ತಗೊಳ್ಬಹುದು. ನಂತರ ಇದ್ರ ಮೇಲ್ಗಡೆ ನಾನು ಎಣ್ಣೆಯನ್ನು ಹಾಕೊಳ್ತಾ ಇದ್ದೀನಿ. ನೀವು ಎಣ್ಣೆ ಏನಾದ್ರೂ ಹಾಕೊಳ್ಬಹುದು, ತುಪ್ಪವನ್ನಾದ್ರೂ ಹಾಕೊಳ್ಬಹುದು. ಹಾಕೊಂಡು ಎರಡೂ ಸೈಡು ಇದನ್ನ ಚೆನ್ನಾಗಿ ನಾವು ಬೇಯಿಸ್ಕೊಳ್ಬೇಕು. ನೋಡಿ, ಇವಾಗ ತಿರುಗಿಸಿ ಹಾಕೊಂಡಿದ್ದೀನಿ. ನೋಡಿ, ತುಪ್ಪ ಅಂತ ಹಾಕಿದ್ರೆ ಈ ರೊಟ್ಟಿಗೆ ತುಂಬಾನೇ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಇರುವಾಗ್ಲೇನೆ ಇದನ್ನ ತಿನ್ಬೇಕು ನೀವು. ಇದೇ ತರ ನಾನು ಉಳಿದಿರುವಂತ ಎಲ್ಲ ರೊಟ್ಟಿಯನ್ನು ಮಾಡ್ಕೊಳ್ತೀನಿ. ನೋಡಿ, ಇದು ಚೆನ್ನಾಗಿದ್ದು ಬೆಂದಿದೆ ನೋಡಿ. ತಿನ್ನಕ್ಕೂ ಕೂಡ ತುಂಬಾನೇ ಸಾಫ್ಟ್ ಆಗಿರುತ್ತೆ. ತರಕಾರಿ ಎಲ್ಲ ಹಾಕಿದ್ರಿಂದ ತುಂಬಾನೇ ಟೇಸ್ಟಿಯಾಗಿರುತ್ತೆ. ನೋಡಿ, ಉಳಿದಿರೋದನ್ನ ಎಲ್ಲವನ್ನು ಇದೇ ತರ ನಾನು ಮಾಡಿ ಇಟ್ಕೊಳ್ತೀನಿ. ತೆಂಗಿನಕಾಯಿ ಚಟ್ನಿ ಜೊತೆ ತಿನ್ನಿ, ಸೂಪರ್ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾನು ಸಬಿ.